ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಒಂದು ರೆಸಿಪಿ ಜೊತೆ ಬರ್ತಾಯಿದ್ದೀನಿ. ಏನಪ್ಪ ಅದು ನೋಡ್ಕೊಂಬರೋಣ ಬನ್ನಿ. ಓಕೆ, ನಾನಿಲ್ಲಿ ಮೂರು ಥರ ಬೇಳೆ ತಗೋತಾ ಇದ್ದೀನಿ. ಇದು ತೊಗರಿ ಬೇಳೆ ಒಂದು ಹಿಡಿಯಷ್ಟು ಇರುತ್ತೆ, ಒಂದು ಹೆಸರು ಬೇಳೆ, ಹಾಗೆ ಇದು ಕೂಡ ತೊಗರಿ ಬೇಳೆನೇ ಮಸೂರ್ ದಾಲ್ ಅಂತಾರೆ. ಮೂರು ಸಮ ಪ್ರಮಾಣ ತಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಎರಡು ಮೂರು ಸತಿ ನೀಟಾಗಿ ತೊಳ್ಕೊಂಡು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಇಟ್ಕೊಂಬಿಡೋಣ. ಈಗ ತೊಳೆದಿದ್ದಾಗಿದೆ. ನೀರು ಎಷ್ಟು ಬೇಕೋ ಅಷ್ಟು ಹಾಕಿಬಿಟ್ಟು ಸ್ಟವ್ ಆನ್ ಮಾಡಿ ಇಟ್ಬಿಡೋಣ. ಈಗ ಇಲ್ಲಿ ನಾಲ್ಕು ಟೊಮೆಟೊ, ಎರಡು ಈರುಳ್ಳಿ, ಒಂದು ಐದಾರು ಒಣಮೆಣ್ಸಿನ್ಕಾಯಿ, ಒಂದು ಎಂಟು ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಮೆಣಸು ಮೆಣಸು ಒಂದು ಏಳು ಎಂಟು, ಒಂದು ಸ್ಪೂನು ಜೀರಿಗೆ, ಇಷ್ಟನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಈರುಳ್ಳಿ ಟೊಮೆಟೊ ಕಟ್ ಮಾಡ್ಕೋತೀನಿ. ದಪ್ಪ ದಪ್ಪ ಕಟ್ ಮಾಡಿಕೊಂಡು ಇದಿಷ್ಟನ್ನು ಬೇಯೋಕ್ಕೆ ಇಟ್ಕೊಳ್ಳೋಣ. ಬೇಳೆ ಜೊತೆಗೆ ಹಾಕ್ಬಿಡಬೇಕು ಇಷ್ಟನ್ನು. ಈಗ ನಾನು ನೋಡಿ ಇದು ಬಾಯ್ಲ್ ಆಗ್ತಾಯಿದೆ. ಈಗ ಟೊಮೆಟೊ ಈರುಳ್ಳಿ ಕಟ್ ಮಾಡಿಕೊಂಡೆ. ಇದಿಷ್ಟನ್ನು ಬೇಳೆ ಜೊತೆಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಾದಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಬೇಯೋದಕ್ಕೆ ಹಾಕಿಬಿಟ್ಟು ಈ ಕಟ್ ಮಾಡಿರೋವಂಥ ಎಲ್ಲ ಮಸಾಲ ಪದಾರ್ಥನೂ ಬೇಯೋಕ್ಕೆ ಹಾಕಿಬಿಡೋಣ. ಇಲ್ಲಿ ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು, ಹಾಗೆ ಒಂದು ಕಟ್ಟು ಪಾಲಕ್ ಸೊಪ್ಪು ನೀಟಾಗಿ ಬಿಡಿಸಿ ತೊಳೆದು ನೀರು ಸೋ ಸೋರೋದಕ್ಕೋಸ್ಕರ ಇಟ್ಟಿದ್ದೀನಿ. ಈಗ ಇದನ್ನು ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ದಪ್ಪ ದಪ್ಪನೇ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಇದನ್ನು ಕುಕ್ಕರಿಗೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಬೇಯೋದಕ್ಕೆ ನೀರು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಮೂರು ವಿಸಿಲು ಮಾಡಿಸ್ಕೊಳ್ಳೋಣ. ಮೂರು ವಿಸಿಲ್ ಮಾಡಿಸ್ಕೊಂಡು ಈಗ ಕೂಲಾಗಿದೆ, ಎತ್ತಿಟ್ಕೊಳ್ಳೋಣ. ವಿಸಿಲ್ ತೆಗೆದಿಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಲಿಡ್ ತೆಗೆದುಬಿಟ್ಟು ಈಗ ಬಿಸಿನಲ್ಲೇ ಯಾವ ಥರ ರುಬ್ಕೋಬೋದು. ಒಂದು ಒಳಕಲ್ಲಿದ್ದರೆ ಬಿಸಿಲೇ ರುಬ್ಕೋಬೋದು.
ಇಲ್ಲಾಂದರೆ ಮಿಕ್ಸಿ ಜಾರಿಗೆ ಬಿಸಿಲು ಹಾಕೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ದಪ್ಪ ದಪ್ಪ ಹಾಗೆ ಹ್ಯಾಂಡ್ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಿಬಿಡ್ತೀನಿ. ಇದಿದ್ದರೆ ಒಳ್ಕಲ್ಲಿಲ್ಲ ಅಂದ್ರೂ ನಡೆಯುತ್ತೆ. ಬೇಳೆ ಮಸಿಯೋಕ್ಕಾಗಲಿ, ಈ ಥರ ಗ್ರೇವಿಗಳಿಗಾಗಲಿ ಈ ಥರ ಯೂಸ್ ಮಾಡ್ಬೋದು. ನಾನಿಲ್ಲಿ ಬಜಾಜ್ ಹ್ಯಾಂಡ್ ಬ್ಲೆಂಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಟೊಮೆಟೊ, ಜೀರಿಗೆ, ಮೆಣಸು, ಒಣಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಏನೇನು ಹಾಕಿದ್ವಲ್ಲ, ಟೊಮೆಟೊ, ಈರುಳ್ಳಿ ಎಲ್ಲ ಸೊಪ್ಪು ಕೂಡ ಬೇಳೆ ಕೂಡ ನೀಟಾಗಿ ಬ್ಲೆಂಡಾಗಿ ಮೊಸಪ್ಪು ಆಗೋಯಿತು ನೋಡಿ. ಇದೆ ಎಲ್ಲ ರೆಡಿ ಇದ್ದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಈಗ ಒಂದು ಕಡಾಯಿ ಬಿಸಿ ಮಾಡಿಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಚಿಟಿಕೆ ಹಿಂಗು ಹಾಗೆ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದ್ಮೇಲೆ ಇವಾಗ ಒಂದು ಈರುಳ್ಳಿನೂ ಕಟ್ ಮಾಡಿ ಹಾಕೋಣ. ಒಗ್ಗರಣೆಗೆ ಬೇಕಾದರೆ ಕರಿಬೇವು ಕೂಡ ಹಾಕ್ಬೋದು. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಕರಿಬೇವು ಹಾಕಿಲ್ಲ. ನನಗೆ ಸಬ್ಬಸಿಗೆ ಸೊಪ್ಪಿನ ಟೇಸ್ಟ್ ಅಂದರೆ ಬೇರೆ ಚೇಂಜ್ ಆಗಿಬಿಡುತ್ತೆ ಕರಿಬೇವು ಹಾಕಿದ್ರೆ ಅಂತ ಹಾಕಿಲ್ಲ. ಸಬ್ಬಸಿಗೆ ಸೊಪ್ಪಿನ ಟೇಸ್ಟು ತುಂಬ ಚೆನ್ನಾಗಿತ್ತು. ನೀವು ಇದೇ ಥರ ಮಾಡ್ಕೊಳ್ಳಿ. ಇದರಲ್ಲಿ ಎಲ್ಲ ಥರ ಸೊಪ್ಪನ್ನು ಹಾಕೋಬೋದು. ಮೆಂತ್ಯ ಸೊಪ್ಪು ಹಾಕ್ಬೋದು, ಜೊತೆಗೆ ದಂಟು ಸ್ವಲ್ಪ ಸ್ವಲ್ಪ ಎಲ್ಲ ಹಾಕ್ಬೋದು. ನನಗಿಲ್ಲಿ ಒಂದು ಟೈಮ್ಗೆ ಸಾಕು ಅಂತ ಬರೀ ಎರಡೇ ಕಟ್ ಮಾತ್ರ ಹಾಕಿದೆ. ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಸ್ವಲ್ಪ ರುಚಿ ಕಮ್ಮಿ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಖಾರ ತಿನ್ನೋರಾದರೆ ಇನ್ನೊಂದು ಸ್ವಲ್ಪ ಇಲ್ಲಿ ಒಗ್ಗರಣೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಕಟ್ ಮಾಡಿ ಹಾಕ್ಕೋಬೋದು, ಇಲ್ಲ ಪುಡಿ ಬೇಕಾದರೂ ಹಾಕ್ಕೋಬೋದು, ರೆಡ್ ಚಿಲ್ಲಿ ಪೌಡರು. ನನಗೆ ಇಲ್ಲಿ ಖಾರ ಸಾಕಾಯಿತು, ಅದಕ್ಕೆ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ ನೋಡಿ. ಈ ಥರ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಇದನ್ನೇ ಚಪಾತಿಗೂ ಬಳಸ್ಬೋದು. ಓಕೆನಾ? ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you for watching. Bye. ಹೋಗಿ ಬರಲಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. Bye bye.